ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರಗಳು. Welcome to N R K educational class. ಇವತ್ತಿನ ದಿವಸ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂತಹ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಪ್ರಶ್ನೆ ಪತ್ರಿಕೆ ಇದು ಪ್ರಶ್ನೆ ಪತ್ರಿಕೆಯಲ್ಲಿನ ನಲವತ್ತು ನಲವತ್ತು ಪ್ರಶ್ನೆಗಳನ್ನು ಸರಳವಾಗಿ ಇವತ್ತು ತಿಳಿದುಕೊಳ್ಳೋಣ. ಅದೇ ರೀತಿಯಾಗಿ ಅರವತ್ತೊಂದನೇ ಪ್ರಶ್ನೆ ಯಾವುದಂತ ನೋಡಮ್ರಿ. ಅರವತ್ತೊಂದನೇ ಪ್ರಶ್ನೆ ಏನಂತ ಕೊಟ್ಟಾರ ನೋಡ್ರಿ, ಲೋಲಕದ ಚಲನೆಯು ಅಂತ ಕೇಳ್ಯಾರ. ಇದಕ್ಕೆ ಆಪ್ಷನ್ ಎ ಭ್ರಮಣದ ಚಲನೆ, ಆಪ್ಷನ್ ಬಿ ಆಂದೋಲನ ಚಲನೆ, ಆಪ್ಷನ್ ಸಿ ವೃತ್ತೀಯ ಚಲನೆ, ಆಪ್ಷನ್ ಡಿ ವಕ್ರ ಚಲನೆ ಅಂತ ಕೇಳ್ಯಾರ. ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಬಿ ಸರಿಯಾದ ಉತ್ತರ ಯಾವ್ದು ರೀ? ಆಂದೋಲನ ಚಲನೆ ಆಗಿದೆ. ಅದೇ ರೀತಿಯಾಗಿ ಅರವತ್ತೆರಡನೇ ಪ್ರಶ್ನೆ ನೋಡ್ರಿ. ಹೌದಾ ರೀ? ಕಿತ್ತಳೆ ಹಣ್ಣಿನಲ್ಲಿ ಹೆಚ್ಚಾಗಿರುವ ಜೀವಸತ್ವ ಡ್ಯಾಶ್ ಅಂತ ಕೊಟ್ಟಾರೆ. Option A B vitamin, option B A vitamin, option C C vitamin, option D D vitamin ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ಸಿ. ಕಿತ್ತಳೆ ಹಣ್ಣಾಗ ಅತಿ ಹೆಚ್ಚು ಯಾವ್ದು ಇರುತ್ತೆ ಅಂತ ಕೇಳಿದ್ರೆ ಯಾವ್ದು ಹಾಕ್ಬೇಕು ರೀ? ಸಿ ವಿಟಮಿನ್ ಜಾಸ್ತಿ ಇರುತ್ತೆ. ಅದೇ ರೀತಿಯಾಗಿ ಅರವತ್ತ ಮೂರನೇ ಪ್ರಶ್ನೆ ನೋಡ್ರಿ, ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಅಂತ ಕೊಟ್ಟರು. ಹೌದಾ? ಇದಕ್ಕೆ ಆಪ್ಷನ್ ಎ ಬುಧ ಗ್ರಹ, ಆಪ್ಷನ್ ಬಿ ಶುಕ್ರ ಗ್ರಹ, ಆಪ್ಷನ್ ಸಿ ಶನಿ ಗ್ರಹ, ಆಪ್ಷನ್ ಡಿ ಗುರುಗ್ರಹ ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಶುಕ್ರ ಗ್ರಹ. ಇದಕ್ಕೆ ಯಾವ್ದು ರೀ? ಶುಕ್ರ ಗ್ರಹ. ಇದಕ್ಕೆ ಮಿನುಗುವ ತಾರೆ ಎಂದು ಕರೆಯುತ್ತಾರೆ. ಹೌದಲ್ರಿ? ಹಾಂ, ಅದೇ ರೀತಿಯಾಗಿ ಆಪ್ಷನ್ ಎ ನೋಡ್ರಿ, ಹಾಂ, ಸೌರವ್ಯೂಹದ ಅತ್ಯಂತ ಚಿಕ್ಕ ಗ್ರಹ ಅಂತ ಯಾವ್ದು ರೀ? ಬುಧ ಗ್ರಹ ಚಿಕ್ಕ ಗ್ರಹ ಆಗುತ್ತೆ ರೀ. ಹೌದಾ ರೀ? ಅದೇ ರೀತಿ ಶನಿ ಗ್ರಹಕ್ಕೆ ಸೌರವ್ಯೂಹದ ಅತಿ ಹಗುರವಾದ ಗ್ರಹ ಅಂತ ಕರೀತಾರೆ. ಹೌದಾ? ಸೌರವ್ಯೂಹದಲ್ಲಿ ಅತಿ ಹಗುರವಾದ ಗ್ರಹ ಅಂತ ಯಾವ್ದು ಹಾಕ್ಬೇಕು ರೀ? ಶನಿ ಗ್ರಹ ಆಗುತ್ತೆ. ಹೌದಾ? ಅದೇ ರೀತಿಯಾಗಿ ಗುರುಗ್ರಹ ಇದು ಸೌರ ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಆಗುತ್ತೆ. ಹೌದಲ್ರಿ? ಇದಕ್ಕೆ ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಅಂತಂದ್ರೆ ಯಾವ್ದು ರೀ? ಆಪ್ಷನ್ ಬಿ ಸರಿಯಾದ ಉತ್ತರ ಯಾವ್ದು ರೀ? ಶುಕ್ರ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಅದೇ ರೀತಿಯಾಗಿ ಅರವತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ಆನೆಯ ಸರಾಸರಿ ಜೀವಿತಾವಧಿ ಎಷ್ಟಂತ ಕೇಳ್ಯಾರ. ಆಪ್ಷನ್ ಎ ನೂರೈವತ್ತು ವರ್ಷ, ಆಪ್ಷನ್ ಬಿ ಇಪ್ಪತ್ತು ವರ್ಷಗಳು, ಆಪ್ಷನ್ ಸಿ ನಲವತ್ತು ವರ್ಷಗಳು, ಆಪ್ಷನ್ ಡಿ ಎಪ್ಪತ್ತು ವರ್ಷಗಳು ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಡಿ ಎಪ್ಪತ್ತು ವರ್ಷಗಳು. ಅದೇ ರೀತಿಯಾಗಿ ಅರವತ್ತೈದನೇ ಪ್ರಶ್ನೆ ನೋಡ್ರಿ, ತೆಂಗು ಯಾವ ರೀತಿಯ ಯಾವ ಗುಂಪಿಗೆ ಸೇರಿದೆ ಅಂತ ಕೊಟ್ರೆ. ಹೌದಾ ರೀ? ಆಪ್ಷನ್ ಎ ಏಕವಾರ್ಷಿಕ ಸಸ್ಯಗಳು, ಆಪ್ಷನ್ ಬಿ ದ್ವೈವಾರ್ಷಿಕ ಸಸ್ಯಗಳು, ಆಪ್ಷನ್ ಸಿ ತ್ರೈವಾರ್ಷಿಕ ಸಸ್ಯಗಳು, ಆಪ್ಷನ್ ಡಿ ಬಹುವಾರ್ಷಿಕ ಸಸ್ಯಗಳು ಅಂತ ಕೊಟ್ರೆ. ತೆಂಗು ತೆಂಗಿನ ಗಿಡ ಎಷ್ಟು ಇರುತ್ತೆ? ದೊಡ್ಡದಿರುತ್ತಿಲ್ಲ, ಅದು ಎಷ್ಟು ರೀ? ಬಹುವಾರ್ಷಿಕ ಬೆಳೆಯಾಗಿದೆ. ಹೌದಲ್ರಿ? ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವುದು ರೀ? ಡಿ ಸರಿಯಾದ ಉತ್ತರ.
ಅದೇ ರೀತಿಯಾಗಿ ಅರವತ್ತಾರನೇ ಪ್ರಶ್ನೆ ನೋಡ್ರಿ, ವಿಟಮಿನ್ ಬಿ ಕೊರತೆಯಿಂದ ಬರುವ ರೋಗ ಯಾವುದಂತ ಕೊಟ್ಟರೆ, ಹೌದಾ ರೀ? ಆಪ್ಷನ್ ಎ ರಾತ್ರಿ ಕುರುಡು, option B scurvy, option C beriberi, option D rickets ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಬೇರಿ ಬೇರಿ. ಯಾವ್ದು ರೀ? ಬೇರಿ ಬೇರಿ. ವಿಟಮಿನ್ ಬಿ ಕೊರತೆಯಿಂದ ಯಾರು ರೋಗ ಬರ್ತ್ರಿ? ಬೇರಿ ಬೇರಿ. ಅದೇ ರೀತಿ ವಿಟಮಿನ್ ಎ ಕೊರತೆಯಿಂದ ಯಾರು ಬರ್ತ್ರಿ? ರಾತ್ರಿ ಕುರುಡು. ಅದೇ ರೀತಿ ವಿಟಮಿನ್ ಸಿ ಇಂದ ಯಾವ್ದು ರೋಗ ಬರ್ತ್ರಿ? ಸ್ಕರ್ವಿ ಬರುತ್ತಾ. ಅದೇ ರೀತಿ ವಿಟಮಿನ್ ಡಿ ಕೊರತೆಯಿಂದ ಯಾರು ಬರ್ತ್ರಿ? ರಿಕೆಟ್ಸ್ ಬರ್ತಾ. ಅದ ಆದರೆ ವಿಟಮಿನ್ ಬಿ ಕೊರತೆಯಿಂದ ಬರುವ ರೋಗ ಯಾವ್ದು ರೀ? ಹಾಂ ಹಾಂ ಯಾವ್ದು ಬರುತ್ತೆ ರೀ? ಬೇರಿ ಬೇರಿ ಬರುತ್ತೆ ರೀ. ಸಾಮಾನ್ಯ ವಾಯುವಿನಲ್ಲಿ, ಹೌದಾ ರೀ, ಸಾಮಾನ್ಯ ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಎಷ್ಟಿದೆ ಅಂತ ಕೇಳ್ಯಾರ, ಹೌದಲ್ಲ ರೀ? Option A zero point zero four percent, option B four percent, option C zero point four percent, option D one point four percent ಅಂತ ಕೊಟ್ಟಿರ್ತೀವಿ. ಸರಿಯಾದ ಉತ್ತರ ಹೇಳು ರೀ. ಅರವತ್ತೇಳಕ್ಕೆ ಯಾವುದಾಗುತ್ತೆ ರೀ ಸರಿಯಾದ ಉತ್ತರ? Zero point zero four percent ಸರಿಯಾದ ಉತ್ತರ ಆಗುತ್ತೆ, ಹೌದಲ್ಲ ರೀ? ಅದೇ ರೀತಿ ಅರವತ್ತಾರನೇ ಪ್ರಶ್ನೆ ನೋಡ್ರಿ, ಯಾವ್ದು ರೀ? ಅರವತ್ತಾರನೇ ಪ್ರಶ್ನೆ, ಅರವತ್ತು ಸಾರಿ ಅರವತ್ತೆಂಟನೇ ಪ್ರಶ್ನೆ ನೋಡ್ರಿ. ಇಂಗ್ಲೆಂಡಿನ ಗ್ರೀನ್ವಿಚ್ ಮೂಲಕ ಹಾದು ಹೋಗಿರುವ ರೇಖಾಂಶವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ, ಹೌದಾ? ಆಪ್ಷನ್ ಎ ಕಾಂತೀಯ ರೇಖಾಂಶ, ಆಪ್ಷನ್ ಬಿ ನಿಜವಾದ ರೇಖಾಂಶ, ಆಪ್ಷನ್ ಸಿ ಪ್ರಧಾನ ರೇಖಾಂಶ, ಆಪ್ಷನ್ ಡಿ ಅನಿಯಂತ್ರಿತ ರೇಖಾಂಶ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಆಪ್ಷನ್ ಸಿ ಪ್ರಧಾನ ರೇಖಾಂಶ ಅಂತ ಕರೀತಾರೆ, ಹೌದಾ? ಇಂಗ್ಲೆಂಡಿನ ರಾಜಧಾನಿ ಅಂತ ಕೇಳಿದ್ರೆ ಯಾವ್ದಾಗ್ಬೇಕು ರೀ? ಲಂಡನ್. ಯಾವ್ದು ರೀ? ಲಂಡನ್. ಹ್ಞೂ ಅದೇ ರೀತಿಯಾಗಿ ಅರವತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಹೌದಲ್ರಿ? ಯಾವ್ದು ರೀ? ಅರವತ್ತೊಂಬತ್ತನೇ ಪ್ರಶ್ನೆ, ಭೂಮಿಯ ದೈನಂದಿನ ಚಲನೆಯ ಕಾಲ ಅಂತ ಕೊಟ್ರು. Option A twenty four hours, option B ಹನ್ನೆರಡು ಗಂಟೆ, option C forty eight hours, option D thirty six hours ಅಂತ ಕೊಟ್ಟಾರೆ, ಹೌದಾ? ಇದಕ್ಕೆ ಸರಿಯಾದ ರೀ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? Option A twenty four hours ಅವ್ರ ಇಪ್ಪತ್ನಾಲ್ಕು ಗಂಟೆಗಳು ಆಗುತ್ತೆ, ಹೌದಲ್ರಿ? ರಬ್ಬರ್ ಯಾವ ರೀತಿಯ ಕಸ ಅಂತ ಕೊಟ್ಟಾರೆ, ಹೌದಲ್ರಿ? ರಬ್ಬರ್ ಇದು ಒಂಥರ ಒಣ ಕಸ ಅವರೇ, ಒಣ ಕಸ ಅಥವಾ ಆಪ್ಷನ್ ಡಿ, ಇವು ಎರಡರಲ್ಲಿ ಒಂದಾಗುತ್ತೆ, ಹೌದಾ ರೀ? ಇದ್ರ ಹೌದಲ್ರಿ? ಹ್ಞೂ ಅಂತೇಳಿ ಆಗುತ್ತಾ. ಆಪ್ಷನ್ ಸಿ ಹಸಿ ಕಸ ಅಂತಾರೆ ಆಗಲ್ಲ ರೀ. ಆಪ್ಷನ್ ಡಿ ಮಿಶ್ರ ಕಸನ ಆಗಲ್ಲ. ಇದಕ್ಕೆ ಎ ಅಥವಾ ಡಿ ಅಂತ ಸರಿಯಾದ ಉತ್ತರ ಆಗಿರ್ಬೋದು. ಹ್ಞೂ ಅದೇ ರೀತಿ ಎಪ್ಪತ್ತೊಂದನೇ ಪ್ರಶ್ನೆ ನೋಡಿರಿ. ಭಾರತವು ವಿಸ್ತೀರ್ಣದಲ್ಲಿ ಭೂ ಭೂ ಪ್ರಪಂಚದ ಡ್ಯಾಶ್ ಸ್ಥಾನದಲ್ಲಿದೆ ಅಂತ ಕೊಟ್ರೆ. ಆಪ್ಷನ್ ಎ ಐದನೇ ಸ್ಥಾನ, ಆಪ್ಷನ್ ಬಿ ಆರನೇ ಸ್ಥಾನ, ಆಪ್ಷನ್ ಸಿ ಎಂಟನೇ ಸ್ಥಾನ, ಆಪ್ಷನ್ ಡಿ ಸೆವೆಂತ್ ಪ್ಲೇಸ್ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಸೆವೆಂತ್ ಪ್ಲೇಸ್, ಹೌದಾ? ಅದೇ ರೀತಿಯಾಗಿ ಇದು ಯಾವುದ್ರಿ? ಪ್ರಪಂಚದಲ್ಲಿ ವಿಸ್ತೀರ್ಣದಲ್ಲಿ ಮೊದಲನೇ ರಾಷ್ಟ್ರ ಯಾವುದಪ್ಪ ಅಂದ್ರೆ ರಷ್ಯಾ ರೀ. ಯಾವ್ದು ರೀ? ರಷ್ಯಾ. ಸೆಕೆಂಡ್ನೇದು ಯಾವುದೈತ್ರಿ? ಕೆನಡಾ.
ಥರ್ಡ್ ಹೈಯೆಸ್ಟ್ ಯಾವ್ದೈತ್ರಿ? ಚೀನಾ. ಆಪ್ಷನ್ ಫೋರ್ ಅಂದ್ರೆ ಹೈಯೆಸ್ಟ್ ಫೋರ್ ಅಂದ್ರೆ ನಾಲ್ಕನೇ ಸ್ಥಾನಕ್ಕೆ ಯಾವ್ದೈತ್ರಿ? ಯು ಎಸ್ ಎ ಅಥವಾ ಅಮೇರಿಕಾ, ಹೌದಾ? ಆಮೇಲೆ ಇದು ಫಿಫ್ತ್ ಸ್ಥಾನದಾಗ ಯಾವ್ದೈತ್ರಿ? ಬ್ರೆಜಿಲ್ ಐತ್ರಿ. ಆಪ್ಷನ್ ಹಾಂ ಅದೇ ರೀತಿಯಾಗಿ ಸಿಕ್ಸ್ತ್ ಸ್ಥಾನದಾಗ ಯಾವ್ದೈತಿ ಅಂದ್ರೆ ಆಸ್ಟ್ರೇಲಿಯಾ ಐತ್ರಿ. ನಮ್ಮ ಭಾರತ ಎಷ್ಟನೇ ಸ್ಥಾನದಾಗ ಐತ್ರಿ? ಸೆವೆಂತ್ ಪ್ಲೇಸ್ನಾಗ ಐತ್ರಿ. ಎಷ್ಟನೇ ಪ್ಲೇಸ್ನಾಗ ಐತೆ? ಸೆವೆಂತ್ ಪ್ಲೇಸ್ನಾಗ ಐತೆ, ಹೌದಾ? ಅದೇ ರೀತಿಯಾಗಿ ಎಪ್ಪತ್ತೆರಡನೇ ಪ್ರಶ್ನೆ ನೋಡ್ರಿ. ಎಪ್ಪತ್ತೆರಡನೇ ಪ್ರಶ್ನೆ ಯಾವ್ದು ರೀ? ದ್ರವ ದ್ರವ ರೂಪದ ಲೋಹ ಅಂತ ಕೊಟ್ರೆ. ಆಪ್ಷನ್ ಎ ಹಿತ್ತಾಳೆ, option B aluminium, option C ಪಾದರಸ, ಆಪ್ಷನ್ ಡಿ ತಾಮ್ರ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ್ರೆ ಏನು ರೀ? ದ್ರವ ರೂಪದಾಗ ಯಾವ್ದು ಇರುತ್ತೆ ರೀ? ಪಾದರಸ ಇರುತ್ತೆ ರೀ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಎಪ್ಪತ್ತೆರಡಕ್ಕೆ ಪಾದರಸ ಸರಿಯಾದ ಉತ್ತರ, ಆಪ್ಷನ್ ಸಿ ಸರಿಯಾದ ಉತ್ತರ, ಹೌದಲ್ರಿ? ಅದೇ ರೀತಿಯಾಗಿ ಎಪ್ಪತ್ತ್ಮೂರನೇ ಪ್ರಶ್ನೆ ನೋಡ್ರಿ. ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣ ಯಾವುದಂತ ಕೇಳ್ಯಾರ, ಹೌದಾ ರೀ? ಕಾರ್ಖಾನೆಗಳು, ಮನೆಗಳು, ಅರಣ್ಯ, ಕಟ್ಟಡಗಳು ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವತ್ತು ರೀ? ವಾಯು ಮಾಲಿನ್ಯ ಎದರಿಂದ ಆಗುತ್ತೆ ರೀ? ಕಾರ್ಖಾನೆಗಳು ಬಿಡುವಂಥ ಹೊಗೆಯಿಂದ ಆಗುತ್ತೆ, ಹೌದಲ್ಲ? ಅದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಎ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಎಪ್ಪತ್ನಾಲ್ಕನೇ ಪ್ರಶ್ನೆ ನೋಡ್ರಿ. ಎಪ್ಪತ್ನಾಲ್ಕನೇ ಪ್ರಶ್ನೆ ಏನಂತ ಕೊಟ್ಟಾರಿ? ಈ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶ ಕೇಂದ್ರ ಸರ್ಕಾರದ ಸೇರ ಸೇರ ಆಳ್ವಿಕೆಗೆ ಒಳಪಡುವುದಿಲ್ಲ? ಆಪ್ಷನ್ ಎ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, option B Puducherry, option C Lakshadweep, option D Chandigarh ಅಂತ ಕೊಟ್ರ, ಹೌದಾ ರೀ? ಇದಕ್ಕೆ ಸರಿಯಾದ ಉತ್ತರ ಯಾವ್ದತ್ರಿ? ಚಂಡೀಗಢ. ಚಂಡೀಗಢ ಇದು ಒಂದು ಕೇಂದ್ರಾಡಳಿತ ಪ್ರದೇಶನಾಗುತ್ತಾ ಮತ್ತು ಪಂಜಾಬಿನ ರಾಜಧಾನಿನೂ ಆಗುತ್ತಾ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಚಂಡೀಗಢ. ಅದೇ ರೀತಿಯಾಗಿ ಎಷ್ಟನೇ ಪ್ರಶ್ನೆ ರೀ? ಎಪ್ಪತ್ತೈದನೇ ಪ್ರಶ್ನೆ ನೋಡ್ರಿ. ಎಪ್ಪತ್ತೈದನೇ ಪ್ರಶ್ನೆ ಯಾವ್ದು ರೀ? ಸೌರವ್ಯೂಹದಲ್ಲಿರುವ ಗ್ರಹಗಳ ಸಂಖ್ಯೆ ಎಷ್ಟು ಅಂತ ಕೇ ಕೊಟ್ಟಾರೆ, ಹೌದಲ್ರಿ? ಹಾಂ, ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಒಂಬತ್ತು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ಏಳು ಅಂತ ಕೊಟ್ರ. ಸೌರವ್ಯೂಹದಲ್ಲಿ ಗ್ರಹಗಳ ಸಂಖ್ಯೆ ಎಷ್ಟು ಅದ ರೀ? ಎಷ್ಟು ಅದ ರೀ? ಎಂಟು ಗ್ರಹಗಳದಾವ. ಎಷ್ಟು ಅದ ರೀ? ಎಂಟು ಗ್ರಹ. ಬುಧ, ಶುಕ್ರ, ಮಂಗಳ, ಶನಿ, ಯುರೇನಸ್, ನೆಪ್ಚೂನ್ ಅಂತಂದೇಳಿ ಎಂಟು ಗ್ರಹಗಳು ಕಂಡು ಬರ್ತವೆ. ಅದೇ ರೀತಿ ಎಪ್ಪತ್ತಾರನೇ ಪ್ರಶ್ನೆ ನೋಡ್ರಿ. ಎಪ್ಪತ್ತಾರನೇ ಪ್ರಶ್ನೆ ಏನಂತೈತ್ರಿ? ತಂಬಾಕಿನಲ್ಲಿರುವ ವಿಷ ಪದಾರ್ಥ ಅಂತ ಕೊಟ್ರಿ. Option A alcohol, option B ಪಾದರಸ, option C caffeine, option D nicotine. ತಂಬಾಕಿನಾಗ ಯಾವ್ದು ಇರುತ್ತೆ ರೀ? ನಿಕೋಟಿನ್. ನಿಕೋಟಿನ್ ಎಂಬ ವಿಷ ಪದಾರ್ಥ ಇರುತ್ತೆ. ಅದಕ್ಕೆ ಅದರಿಂದ ಸರಿಯಾದ ಉತ್ತರ ಯಾವ್ದು ರೀ? ನಿಕೋಟಿನ್. ಅದೇ ರೀತಿಯಾಗಿ ಎಪ್ಪತ್ತೇಳನೇ ಪ್ರಶ್ನೆ ನೋಡ್ರಿ. ಹಾಲು ಯಾವ ರೂಪದ ದ್ರವ್ಯವಾಗಿದೆ? ಹೌದಾ? ಘನ, ಅನಿಲ, ದ್ರವ, ಪ್ಲಾಸ್ಮಾ ಅಂತ ಕೊಟ್ರೆ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಹಾಲು ಯಾವ್ದ್ರಾಗಿರುತ್ತೆ ರೀ? ದ್ರವ ರೂಪದಾಗ ಇರುತ್ತೆ, ಹೌದಲ್ರಿ? ಯಾವ್ದ್ರಾಗಿರುತ್ತೆ ರೀ ಹಾಲು? ಮಿಲ್ಕ್ ಯಾವ್ದ್ರಾಗ ಇರುತ್ತೆ ರೀ? ದ್ರವ ರೂಪದಾಗಿರುತ್ತೆ, ಹೌದಲ್ಲ?
ಅದೇ ರೀತಿಯಾಗಿ ಎಪ್ಪತ್ತೆಂಟನೇ ಪ್ರಶ್ನೆ ನೋಡ್ರಿ, ಚಲಿಸುವ ವಾಯು ವಾಯು ವಾಯುವು ಉಂಟು ಮಾಡುವ ಶಕ್ತಿ ಅಂತ ಕೇಳಾರ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತ ನೋಡ್ರಿ. ಆಪ್ಷನ್ ಎ ವಾಯುಶಕ್ತಿ, ಆಪ್ಷನ್ ಬಿ ಚಲನಶಕ್ತಿ, ಆಪ್ಷನ್ ಸಿ ಪ್ರಚನ ಶಕ್ತಿ, ಆಪ್ಷನ್ ಡಿ ಸೌರಶಕ್ತಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ವಾಯು ಶಕ್ತಿ ಆಗುತ್ತೆ. ಯಾವುದಾಗತ್ತೆ ರೀ? ವಾಯು ಶಕ್ತಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಅದೇ ರೀತಿಯಾಗಿ ಎಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ. ಯಾವ್ದು ರೀ? ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಇಂಗಾಲದ ಡೈಆಕ್ಸೈಡ್ ಒಂದು ಎ ಮೂಲವಸ್ತು, ಬಿ ಮಿಶ್ರಣ, option C plasma, option D ಸಂಯುಕ್ತ ವಸ್ತು. ಇದಕ್ಕೆ ಇಂಗಾಲದ ಡೈಆಕ್ಸೈಡ್ಗೆ ಡ್ಯಾಶ್ ಒಂದಾಗಿರುತ್ತೆ ರೀ, ಸಂಯುಕ್ತ ವಸ್ತು ಆಗಿರುತ್ತೆ. ಇದಕ್ಕೆ ಸರಿಯಾದ ಉತ್ತರ ಯಾವುದೇ? ಆಪ್ಷನ್ ಡಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಎಂಬತ್ತನೇ ಪ್ರಶ್ನೆ ನೋಡ್ರಿ. ಯಾವ್ದು ರೀ? ಎಂಬತ್ತು, ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರು ಅಂತ ಕೇಳ್ಯಾರ, ಹೌದಲ್ರಿ? ಹೆಸರು ಅಂತ ಕೇಳಿ. Option A sodium carbonate, option B sodium chloride, option C ಸೋರೆ sodium bicarbonate, sodium phosphate ಅಂತ ಕೇಳ್ಕೊಟ್ರೆ, ಹೌದಲ್ರಿ? ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರು ಯಾವ್ದು ರೀ? ಸೋಡಿಯಂ ಕ್ಲೋರೈಡ್. ಯಾವ್ದು ರೀ? Sodium chloride. ಅದಕ್ಕೆ ಅಡುಗೆ ಸೋಡಾ ಅಂತ ಕೇಳಿದ್ರೆ ಯಾವ್ದು ಹಾಕಬೇಕಾಯ್ತು ರೀ? ಸೋಡಿಯಂ ಬೈಕಾರ್ಬೊನೇಟ್ ಹಾಕಿತ್ರಿ, ಹೌದಲ್ರಿ? ಆದ್ದರಿಂದ ಇದು ಸರಿಯಾದ ಉತ್ತರ ಯಾವ್ದು? ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರು ಯಾವ್ದು ರೀ? ಸೋಡಿಯಂ ಕ್ಲೋರೈಡ್. ಯಾವ್ದು ರೀ? ಹಾಂ, ಯಾವ್ದು ರೀ? Sodium chloride. ಹ್ಞೂ ಅದೇ ರೀತಿಯಾಗಿ ಎಂಬತ್ತೊಂದನೇ ಪ್ರಶ್ನೆ ನೋಡ್ರಿ. ಹ್ಞೂ ಎಂಬತ್ತು ಯಾವ್ದು ರೀ? ಎಂಬತ್ತನೇ ಪ್ರಶ್ನೆ ನೋಡ್ರಿ. ಎಂಬತ್ತನೇ ಪ್ರಶ್ನೆ, ಹಾಂ, ಟ್ರಾಫಿಕ್ ಸಿಗ್ನಲ್ನಲ್ಲಿ ಸಿಗ್ನಲ್ಗಳಲ್ಲಿ ಹಸಿರು ದೀಪವು ಏನನ್ನು ಸೂಚಿಸುತ್ತೆ ಅಂತ ಕೊಟ್ರೆ. ಆಪ್ಷನ್ ಎ ನಿಲ್ಲಲು, ಆಪ್ಷನ್ ಬಿ ಹೋಗಲು, ಆಪ್ಷನ್ ಸಿ ಕಾಯಲು, ಆಪ್ಷನ್ ಡಿ ಸಿದ್ ಸಿದ್ಧವಾಗಲು ಅಂತ ಕೊಟ್ರೆ. ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಹೋಗಲು. ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ನಿಲ್ಲಲು, ಹಾಂ ನಿಲ್ಲಲು ನಿಲ್ಲಲು ಯಾರ್ದು ಇದು ಸಿಂಬಲ್ ತೋರಿಸ್ತಾರೆ ಅಂದ್ರೆ ರೆಡ್, ಅಂದರೆ ಕೆಂಪು ಬಣ್ಣ ರೀತಿ, ಕೆಂಪು ಬಣ್ಣ ಬಂತಂದ್ರೆ ಸಿಗ್ನಲ್ಯಾಗ ನಿಲ್ಲಲು ಸೂಚಿಸುತ್ತದೆ, ಹೌದಾ? ಅದೇ ರೀತಿಯಾಗಿ ಎಂಬತ್ತೆರಡನೇ ಪ್ರಶ್ನೆ ನೋಡ್ರಿ. ಯಾವ್ದು ರೀ? ಎಂಬತ್ತೆರಡನೇ ಪ್ರಶ್ನೆ, ಎರಡು ತಲೆಮಾರಿನ ಸದಸ್ಯರು ಮಾತ್ರ ಒಟ್ಟಿಗೆ ವಾಸಿಸುವ ಕುಟುಂಬ ಅಂತ ಕೊಟ್ರೆ. ಆಧುನಿಕ ಕುಟುಂಬ, ಆಪ್ಷನ್ ಬಿ ಅವಿಭಕ್ತ ಕುಟುಂಬ, ಆಪ್ಷನ್ ಸಿ ವೈಯಕ್ತಿಕ ಕುಟುಂಬ, ಆಪ್ಷನ್ ಡಿ ವಿಭಕ್ತಿ ಕುಟುಂಬ ಅಂತ ಆಗುತ್ತೆ. ಎರಡೂ ಇದು ಎರಡು ತಲೆಮಾರಿನ ಸದಸ್ಯರು ಮಾತ್ರ ಒಟ್ಟಿಗೆ ವಾಸಿಸೋದು ಯಾವಕ್ಕಂತಾರೆ? ವಿಭಕ್ತಿ ಕುಟುಂಬ. ಯಾವ್ದು ರೀ? ವಿಭಕ್ತಿ ಕುಟುಂಬ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ವಿಭಕ್ತಿ ಕುಟುಂಬ ಆಗುತ್ತೆ, ಹೌದಾ? ಕೊರಗ, ಅದೇ ರೀತಿಯಾಗಿ ಎಂಬತ್ತ್ಮೂರನೇ ಪ್ರಶ್ನೆ ನೋಡ್ರಿ. ಕೊರಗ ಬುಡಕಟ್ಟಿನ ಜನರು ವಾಸಿಸುವ ಜಿಲ್ಲೆ ಅಂತ ಕೊಟ್ರೆ. Option A Dakshina Kannada, option B Chitradurga, option B Tumakuru, option D Dharwad ಅಂತ ಕೊಟ್ಟಿರ್ತದೆ. ಕೊರಗ ಬುಡಕಟ್ಟು ಜನಕ್ಕೆ ಎಲ್ಲಿ ಕಂಡು ಬರ್ತಾರೆ? ಅತಿ ಹೆಚ್ಚು ದಕ್ಷಿಣ ಕನ್ನಡದ ಕಂಡು ಬರ್ತಾರಲ್ರಿ. ದಕ್ಷಿಣ ಕನ್ನಡ ಯಾವ್ದು ರೀ? ದಕ್ಷಿಣ ಕನ್ನಡದ ಕಂಡು ಬರ್ತದೆ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಎಂಬತ್ತ್ಮೂರಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ. ಯಾವುದ್ರಿ? ಆಪ್ಷನ್ ಬಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಎಂಬತ್ನಾಲ್ಕನೇ ಪ್ರಶ್ನೆ ನೋಡ್ರಿ. ಯಾವುದ್ರಿ? ಎಂಬತ್ನಾಲ್ಕನೇ ಪ್ರಶ್ನೆ, ಕೆಳಗಿನ ಕ್ರೀಡೆಗಳಲ್ಲಿ ಸಾಹಸ ಕ್ರೀಡೆ ಅಂತ ಕೊಟ್ರ. ಫುಟ್ಬಾಲ್, ಬಿ, ಆಪ್ಷನ್ ಬಿ ಯಾವ್ದು ಕೊಟ್ರಿ? ರಾಕ್ ಕ್ಲೈಂಬಿಂಗ್ ಹೌದಾ? Option C kabaddi, option D kho kho. Football ಫುಟ್ಬಾಲಾಗ ಏನೋ ಸಾಹಸ ಕ್ರೀಡಕ್ಕೆ ಬರ್ತಾನೆ ಬರಲ್ಲ ರೀ. ಫುಟ್ಬಾಲಾಗ ಎಷ್ಟು ಜನ ಇರ್ತಾರೆ? ಹನ್ನೊಂದು ಜನ ಇರ್ತಾರೆ, ಹೌದಲ್ರಿ? ಅದೇ ರೀತಿ ರಾಕ್ ಕ್ಲೈಂಬಿಂಗ್ನಾಗ ನೈಸರ್ಗಿಕ ಬಂಡೆನ ಇರ್ಬೋದು, ಹೌದಲ್ರಿ? ಚಿತ್ರದುರ್ಗಗ ಚಿತ್ರದುರ್ಗ ಕೋಟೆನ ಒಬ್ಬ ಆತನ ಹೆಸ್ರು ಏನೈತ್ರಿ, ಕೋತಿರಾಜ ಏನೋ ಅದನ್ ರೀ ಒಬ್ಬಾತ. ಆತ ಬಂಡಿನ ಬಂಡಿ ಗುಡ್ಡನ ಆಗ ಹತ್ತಾನ ರೀ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ರಾಕ್ ಕ್ಲೈಂಬಿಂಗ್. ಯಾವ್ದು ರೀ? Rock climbing. ಕಬಡ್ಡಿಗೆ ಎಷ್ಟು ಜನ ಇರ್ತಾರೆ? ಏಳು ಜನ ಇರ್ತಾರೆ. ಅದೇ ರೀತಿ ಖೋಖೋದಾಗ ಎಷ್ಟು ಜನ ಇರ್ತಾರೆ? ಒಂಬತ್ತು ಜನ ಇರ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಬಿ ಸಾಹಸ ಕ್ರೀಡೆ ಅಂದ್ರೆ ಯಾವ್ದು ರೀ? Option B rock climbing. ಅದೇ ರೀತಿ ಎಂಬತ್ತೈದನೇ ಪ್ರಶ್ನೆ ನೋಡ್ರಿ. ಯಾವ್ದು ರೀ? ಎಂಬತ್ತೈದನೇ ಪ್ರಶ್ನೆ, ಜೀವದ್ರವ ಅಂತ ಕೊಟ್ಟಾನ. ಆಪ್ಷನ್ ಎ ಎಣ್ಣೆ, ಆಪ್ಷನ್ ಬಿ ಜೇನುತುಪ್ಪ, ಆಪ್ಷನ್ ಸಿ ನೀರು, ಆಪ್ಷನ್ ಡಿ ಹಾಲು ಅಂತ ಕೊಟ್ರ. ಜೀವದ್ರವ ಅಂತಂದ್ರೆ ಆಪ್ಷನ್ ಸಿ ಯಾವ್ದಾಗತ್ತೆ ರೀ? ನೀರು. ಯಾವ್ದಾಗತ್ತೆ ರೀ? ನೀರು. ನೀರಿನ ಅಣುಸೂತ್ರ ಯಾವ್ದು ರೀ? ಎಚ್ ಟು ಓ. ಇದು ನೀರಿನ ಅಣುಸೂತ್ರವಾಗುತ್ತದೆ, ಹೌದಾ? ಅದೇ ರೀತಿಯಾಗಿ ಎಂಬತ್ತಾರನೇ ಪ್ರಶ್ನೆ ನೋಡ್ರಿ. ಹಾಂ, ಎಂಬತ್ತಾರನೇ ಪ್ರಶ್ನೆ ಏನಂತ ಕೊಟ್ರೆ ನೋಡ್ರಿ, ನೀರನ್ನು ಬೆಳೆಗಳ ಮೇಲೆ ಮಳೆಯ ರೀತಿಯಲ್ಲಿ ಚೆಲ್ಲುವ ನೀರಾವರಿ ಪದ್ಧತಿ ಅಂತ ಕೊಟ್ರು, ಹೌದಾ? ಸಿಂಪಡಿಸುವ ನೀರಾವರಿ ಆಪ್ಷನ್ ಎ ಆಗ, ಹೌದಲ್ರಿ? ಆಪ್ಷನ್ ಬಿ ಹನಿ ನೀರಾವರಿ, ಆಪ್ಷನ್ ಸಿ ಏತ ನೀರಾವರಿ, ಆಪ್ಷನ್ ಬಿ ಆಪ್ಷನ್ ಡಿ ಕಾಲುವೆ ನೀರಾವರಿ ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಸಿಂಪಡಿಸುವ ನೀರಾವರಿ. ಮಳೆ ರೀತಿ ಅಂದ್ರೆ ಸ್ಪ್ರಿಂಕ್ಲರ್ ನೋಡ್ರಲ್ರಿ ಹೊಲ್ದಾಗ ಪಲ್ದಾಗ, ಅಂದ್ರೆ ಹಿಂಗೆ ಒಂಥರ ಚಿಮ್ಮುತ್ತಿರ್ತಾರೆ ಹಿಂಗೆ, ಹಾಂ, ಸಿಂಪಡಿಸುವ ನೀರಾವರಿ ಟೈಪು. ಅದರಿಂದ ಇದಕ್ಕೆ ಯಾವ್ದು ರೀ? ಆಪ್ಷನ್ ಎ ಸರಿಯಾದ ಉತ್ತರ. ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿರುವ ಜಿಲ್ಲೆ ಯಾವುದಂತ ಕೇಳಿದ್ರೆ ಯಾವ್ದಾಗುತ್ತೆ ರೀ? ನಮ್ಮ ರಾಯಚೂರು. ಯಾವ್ದು ರೀ? ನಮ್ಮ ರಾಯಚೂರು. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ನೀರನ್ನು ಬೆಳೆಗಳ ಮೇಲೆ ಮಳೆಯ ರೀತಿ ಚೆಲ್ಲುವ ನೀರಾವರಿ ಪದ್ಧತಿ ಯಾವ್ದು ರೀ? ಸಿಂಪಡಿಸುವ ನೀರಾವರಿ ಪದ್ಧತಿ ಅಂತಂದೇಳಿ ಕರೀತಾರೆ. ಯಾವ್ದಂತ ಕರಿತಾರೆ? ಸಿಂಪಡಿಸುವ ನೀರಾವರಿ ಪದ್ಧತಿ ಅಂತಂದೇಳಿ ಕರೀತಾರೆ, ಹೌದಲ್ರಿ? ಅದೇ ರೀತಿಯಾಗಿ ಎಂಬತ್ತೇಳನೇ ಪ್ರಶ್ನೆ ರೀ. ಎಷ್ಟು ರೀ? ಎಂಬತ್ತೇಳನೇ ಪ್ರಶ್ನೆ, ಪ್ರಪಂಚದ ಅತಿ ಎತ್ತರದ ಶೃಂಗ ಅಂತ ಕೊಟ್ರೆ. A option A Mullayanagiri, option B Annamalai Anaimudi, option C Mount Godwin Austen K two ಅಂತಲೂ ಕರೀತಾರೆ, ಆಪ್ಷನ್ ಡಿ ಮೌಂಟ್ ಎವರೆಸ್ಟ್ ಅಂತ ಕರೀತಾರೆ. ಪ್ರಪಂಚದಾಗ ಅತ್ಯಂತ ಎತ್ತರವಾದ ಶೃಂಗ ಅಂದರೆ ಏನು ರೀ? ಪರ್ವತ. ಏನು ರೀ ಶೃಂಗ ಅಂದರೆ ಏನು ರೀ? ಪರ್ವತ. ಏನು ರೀ? ಪರ್ವತ. ಪ್ರಪಂಚದ ಅತ್ಯಂತ ಎತ್ತರವಾದ ಪರ್ವತ ಯಾವ್ದು ರೀ? ಸಾಗರಮಾಲಾ. ಯಾವ್ದು ರೀ? ಸಾಗರಮಾಲಾನ ಅಂತಲೂ ಕರೀತಾರೆ ಮತ್ತು ಮೌಂಟ್ ಎವರೆಸ್ಟ್ ಅಂತಲೂ ಕರೀತಾರೆ. ಇದು ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಕಂಡು ಬರುತ್ತೆ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಡಿ ಸರಿಯಾದ ಉತ್ತರ. ಅದೇ ರೀತಿ ಭಾರತದ ಅತ್ಯಂತ ಎತ್ತರವಾದ ಶಿಖ ಶಿಖರ ಅಂತ ಕೇಳಿದ್ರೆ ಯಾವ್ದು ರೀ? ಕೆ ಟು ಆಗುತ್ತೆ ರೀ, ಅಥವಾ ಮೌಂಟ್ ಗಾಡ್ವಿನ್ ಅಸ್ಟಿನ್ ಅಂತಲೂ ಕರೀತಾರೆ. ಇದು ಯಾವ ಶ್ರೇಣಿ ಕಂಡು ಬರ್ತಂತ ಕೇಳಿದ್ರಿ? ಕಾರಾಕೊರಂ ಶ್ರೇಣಿ ಕಂಡು ಬರುತ್ತೆ, ಹೌದಾ? ಇದು ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟ್ರ್ ಐತ್ರಿ, ಹೌದಾ? ಅದೇ ರೀತಿ ಇನ್ನೊಂದು ಕೊಟ್ರೆ ನೋಡ್ರಿ ಇಲ್ಲಿ ಬಿ ಆಪ್ಷನ್ ಅಣ್ಣೆಮುಡಿ, ಇದು ಕೇರಳ ರಾಜ್ಯದಾಗ ಕಂಡು ಬರುತ್ತೆ ರೀ, ಹೌದಾ? ಇದು ಎರಡು ಸಾವಿರದ ಆರುನೂರ ತೊಂಬತ್ತೈದು ಮೀಟ್ರ್ ಕಂಡು ಬರುತ್ತೆ. ಅದೇ ರೀತಿಯಾಗಿ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದಂತ ಹಾಂ ಕೇಳಿದ್ರೆ ಯಾವ್ದು ಹಾಕ್ಬೇಕು ರೀ? ಹಾಂ ಮುಳ್ಳಯ್ಯನಗಿರಿ ಅಂತ ಹಾಕ್ಬೇಕು, ಹೌದಾ? ಇದು ಯಾವ ಜಿಲ್ಲೆದಾಗ ಕಂಡು ಬರ್ತಂದ್ರೆ ಚಿಕ್ಕಮಗಳೂರು ಜಿಲ್ಲೆದಾಗ ಕಂಡು ಬರ್ತಿದ್ದು. ಒಂದು ಸಾವಿರದ ಒಂಬೈನೂರ ಮೂವತ್ತು ಮೀಟ್ರ್ ಕಂಡು ಬರ್ತದೆ, ಹೌದಾ ರೀ? ಇದಕ್ಕೆ ಪ್ರಪಂಚದ ಅತಿ ಎತ್ತರವಾದ ಶೃಂಗ ಅಂತ ಯಾವ್ದು ಹಾಕ್ಬೇಕು ರೀ? ಮೌಂಟ್ ಯಾವ್ದು ಹಾಕ್ಬೇಕು ರೀ? ಮೌಂಟ್ ಎವರೆಸ್ಟ್ ಇದಕ್ಕೆ ಸರಿಯಾದ ಉತ್ತರ, ಹೌದಾ ರೀ? ಅದೇ ರೀತಿಯಾಗಿ ಎಂಬತ್ತೆಂಟನೇ ಪ್ರಶ್ನೆ ನೋಡ್ರಿ, ಯಾವ್ದು ರೀ? ಎಂಬತ್ತೆಂಟು, ಕಾಶ್ಮೀರದಲ್ಲಿ ಮನೆಗಳನ್ನು ನಿರ್ಮಿಸಲು ಬಳಸುವ ಸಾಮಗ್ರಿ ಅಂತ ಕೊಟ್ರೆ. ಆಪ್ಷನ್ ಎ ಬಳಪದ ಕಲ್ಲು, ಆಪ್ಷನ್ ಬಿ ಮರಳು ಕಲ್ಲು, ಆಪ್ಷನ್ ಸಿ ಮರದ ದಿಮ್ಮೆಗಳು, ಆಪ್ಷನ್ ಡಿ ಕಡಪದ ಕಲ್ಲು ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಮರದ ದಿಮ್ಮೆಗಳು, ಕಾಶ್ಮೀರ. ಆ ರೀ ಬೇಸಿಗೆದಾಗ ಯಾವ್ದು ಇರುತ್ತೆ ರೀ? ಹ್ಞೂ ಜಮ್ಮು ಕಾಶ್ಮೀರದ ಇದು ರಾಜಧಾನಿಗಳು ಯಾವ್ಯಾವ ರೀ? ಹಾಂ ಯಾವ್ದು ರೀ? ಒಂದು ಜಮ್ಮು ಆ್ಯಂಡ್ ಇನ್ನೊಂದು ಯಾವ್ದು ರೀ? ಶ್ರೀನಗರ ಜಮ್ಮು ಕಾಶ್ಮೀರದ ರಾಜಧಾನಿಗಳ, ಇದು ರಾಜಧಾನಿಗಳ, ಹೌದಲ್ರಿ? ಅದೇ ರೀತಿಯಾಗಿ ಎಂಬತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಯಾವ್ದು ರೀ? ಎಂಬತ್ತೊಂಬತ್ತನೇ ಪ್ರಶ್ನೆ, ಸಮುದ್ರ ತೀರವು ಸಾಮಾನ್ಯವಾಗಿ ಡ್ಯಾಶ್ನಿಂದ ಕೂಡಿರುತ್ತದೆ. ಆಪ್ಷನ್ ಎ ಮರಳು ಮತ್ತು ಪುಡಿಗಲ್ಲು, ಆಪ್ಷನ್ ಬಿ ಕಲ್ಲು ಮತ್ತು ಬಂಡೆಗಳು, ಆಪ್ಷನ್ ಸಿ ನದಿ ಮತ್ತು ಕಣಿವೆಗಳು, ಆಪ್ಷನ್ ಡಿ ಮಣ್ಣು ಮತ್ತು ಕೆಸರು ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾದ್ರು? ಸಮುದ್ರ ತೀರಗಳು ಏನೇನು ಕಂಡು ಬರ್ತಾರೆ? ಮರಳು ಮರಳು ಮತ್ತು ಪುಡಿಗಲ್ಲು ಕಂಡು ಬರ್ತದೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು? ಆಪ್ಷನ್ ಎ ಸರಿಯಾದ ಉತ್ತರ ಆಗಿದೆ. ಯಾವುದಾಗುತ್ತೆ ಸರಿಯಾದ ಉತ್ತರ? ಆಪ್ಷನ್ ಎ ಸರಿಯಾದ ಉತ್ತರ. ಅದೇ ರೀತಿಯಾಗಿ ತೊಂಬತ್ತು ಪ್ರಶ್ನೆ ನೋಡ್ರಿ, ಯಾವ್ದು ರೀ? ತೊಂಬತ್ತನೇ ಪ್ರಶ್ನೆಗೆ ಬಂದ್ವಿ, ಹೌದಾ? ಟೆಲಿವಿಷನ್ ಕಂಡುಹಿಡಿದ ವಿಜ್ಞಾನ ಅಂತ ಕೊಟ್ರ, ಹೌದಾ? Option A Marconi, option B Graham Bell, option C Wright ಸಹೋದರರು, ಆಪ್ಷನ್ ಡಿ ಜಾನ್ ಬಿಯಾರ್ಡ್ ಅಂತ ಕೊಟ್ರ, ಹೌದಾ? ಟೆಲಿವಿಷನ್ ಕಂಡು ಹಿಡ್ದಾರ ಯಾರು ರೀ? ಯಾರು? ಜಾನ್ ಬಿಯಾರ್ಡ್, ಹೌದಾ? ಅದೇ ರೀತಿ ಆಪ್ಷನ್ ಎದಾಗ ಏನು ಕೊಟ್ರ ನೋಡ್ರಿ, ಮಾರ್ಕೋನಿ ಅಂತ ಕೊಟ್ರ. ಮಾರ್ಕೋನಿ ಏನು ಕಂಡಿದಾನ ರೀ? ರೇಡಿಯೋ ಕಂಡಿಡ್ದಾನ, ಹೌದಾ? ಅದೇ ರೀತಿ ಗ್ರಹಾಂ ಬೆಲ್ ಏನು ಕೊಡದನ್ ರೀ? ಟೆಲಿಫೋನ್ ಕಂಡು ಹಿಡ್ದಾನ, ಹೌದಾ? ರೈಟ್ ಸಹೋದರ ಏನು ಕಂಡು ಹಿಡ್ದಾರ ರೀ? ವಿಮಾನವನ್ನು ಕಂಡು ಹಿಡಿದಾರೆ. ಏನು ಕಂಡು ಹಿಡ್ದಾರ ರೀ? ವಿಮಾನವನ್ನು ಕಂಡು ಹಿಡ್ದಾರ, ಹೌದಾ? ಟೆಲಿವಿಷನ್ ಕಂಡು ಹಿಡಿದ ವಿಜ್ಞಾನಿ ಯಾರು ಅಂತ ಕೇಳಿದ್ರಿ, ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಜಾನ್ ಬಿಯರ್ಡ್ ಸರಿಯಾದ ಉತ್ತರ. ಅದೇ ರೀತಿಯಾಗಿ ತೊಂಬತ್ತೊಂದನೇ ಪ್ರಶ್ನೆ ನೋಡ್ರಿ, ಯಾವ್ದು ರೀ?
ತೊಂಬತ್ತೊಂದನೇ ಪ್ರಶ್ನೆ, ಹಿಮಾಲಯದಲ್ಲಿನ ಅರಣ್ಯಗಳ ಸಂರಕ್ಷಣೆಗಾಗಿ ಸುಂದರ್ಲಾಲ್ ಬಹು ಬಹುಗುಣ ಗುಣರವರು ಪ್ರಾರಂಭಿಸಿದ ಚಳುವಳಿ ಅಂತ ಕೊಟ್ಟಾರೆ. ಆಪ್ಷನ್ ಎ ಅಪ್ಪಿಕೋ ಚಳುವಳಿ, option B jungle Bachao, option B Chipko ಚಳುವಳಿ, ಆಪ್ಷನ್ ಡಿ ಮೌನ ಕಣಿವೆ ಅಂತ ಕೊಟ್ಟಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ಸಿ ಚಿಪ್ಕೋ ಚಳುವಳಿ. ಯಾವುದಾಗತ್ತೆ ರೀ? ಚಿಪ್ಕೋ ಚಳುವಳಿ. ಇದು ಉತ್ತರಾಖಂಡದಾಗ ಕಂಡು ಬರ್ತದೆ. ಉತ್ತರಾಖಂಡದ ರಾಜಧಾನಿ ಯಾವುದ್ರಿ? ಅದು ಉತ್ತರಾಖಂಡದ ಅದು ಡೆಹ್ರಾಡೂನ್ ಉತ್ತರ ಕರ್ನಾಟಕ ರಾಜಧಾನಿ, ಹೌದಾ? ಉತ್ತರಾಖಂಡದ ರಾಜಧಾನಿ, ಹೌದಾ? ಇದು ಹದಿನೇಳುನೂರ ಇದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಾಗ ಈ ಅರಣ್ಯ ಸಂರಕ್ಷಣೆಗಾಗಿ ಸುಂದರ್ಲಾಲ್ ಬಹುಗುಣರವರು ಈ ಚಳವಳಿಯನ್ನು ಪರಸ್ತಾರೆ. ಇದು ಏನು ಮಾಡ್ತಾರೆ? ಪ್ರಾರಂಭಿಸ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಸಿ ಚಿಪ್ಕೋ ಚಳುವಳಿ. ಹಾಂ, ಅದೇ ರೀತಿ ಅಪ್ಕೋ ಚಳುವಳಿ ಅಂತ ಕೊಟ್ರಿ. ಇದು ನಮ್ಮ ಕರ್ನಾಟಕದಾಗ ಕಂಡು ಬರುತ್ತೆ. ಇದೇನ್ರಿ ಹತ್ತೊಂಬತ್ತು ನೂರ ಎಂಬತ್ತ್ಮೂರದಾಗ ಕಂಡು ಬರುತ್ತೆ. ಇದರ ಇದರ ನೇತೃತ್ವ ವಹಿಸಿಕೊಂಡವ್ರು ಯಾರಂದ್ರಿ? ಆತ್ಮಾರಾಮ್ ಪಾಂಡುರಂಗ್ ಹೆಗಡೆ. ಆತ್ಮಾರಾಮ್ ಪಾಂಡುರಂಗ ಹೆಗಡೆ ಅವರು ಇದರ ವಹಿಸ್ತಾರೆ. ಅದೇ ಅದೇ ರೀತಿ ಆಪ್ಷನ್ ಬಿ ನೋಡ್ರಿ, ಜಂಗಲ್ ಬಚಾವ್ ಇದು ಎಲ್ಲಿ ಕಂಡು ಬರುತ್ತೆ ರೀ? ಜಾರ್ಖಂಡ್ ಮತ್ತು ಬಿಹಾರ್ ರಾಜ್ಯದಾಗ ಕಂಡು ಬರುತ್ತೆ. ಅದೇ ರೀತಿ ಮೌನ ಇದು ಮೌನ ಕಣಿವೆ ಚಳುವಳಿ ಎಲ್ಲಿ ಕಂಡು ಬರುತ್ತೆ ರೀ? ಕೇರಳದಾಗ ಕಂಡು ಬರುತ್ತೆ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಸಿ ಸರಿಯಾದ ಉತ್ತರ. ಮರದ ಪೀಠೋಪಕರಣಗಳನ್ನು ತಯಾರು ಮಾಡುವ ಅಂತ ಕರೀತಾರೆ. ಇದಕ್ಕೇನಂತ? ಆಪ್ಷನ್ ಎ ಬಡಗಿ, ಆಪ್ಷನ್ ಬಿ ಕಂಬಾರ, ಆಪ್ಷನ್ ಬಿ ಚಮ್ಮಾರ, ಆಪ್ಷನ್ ಡಿ ಕುಂಬಾರ ಅಂತ ಕೇಳ್ಯಾರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಬಡಗಿ. ಏನಾಗುತ್ತೆ ರೀ? ಬಡಗಿ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ತೊಂಬತ್ತ್ಮೂರನೇ ಪ್ರಶ್ನೆ ನೋಡ್ರಿ, ಯಾವ್ದು ರೀ? ತೊಂಬತ್ತ್ಮೂರನೇ ಪ್ರಶ್ನೆ ಅದ ರಾಷ್ಟ್ರೀಯ ಹೂವು ಅಂತ ಕೊಟ್ರೆ. ಆಪ್ಷನ್ ಬಿ ಗುಲಾಬಿ, ಆಪ್ಷನ್ ಬಿ ಕಮಲ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಸಂಪಿಗೆ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಕಮಲ. ಇದರ ಸರಿಯಾದ ಉತ್ತರ ರಾಷ್ಟ್ರೀಯ ಹೂವು ಯಾವುದಂದ್ರೆ ಕಮಲ. ಅದೇ ರೀತಿಯಾಗಿ ರಾಷ್ಟ್ರೀಯ ಪ್ರಾಣಿ ಅಂತ ಕೇಳಿದ್ರೆ ಹುಲಿ ರೀ. ಅದೇ ರೀತಿಯಾಗಿ ನಮ್ಮ ರಾಷ್ಟ್ರೀಯ ಪಕ್ಷಿ ಅಂತ ಕೇಳಿದ್ರೆ ಯಾವ್ದಾಗುತ್ತೆ ರೀ? ನವಿಲು ಸರಿಯಾದ ಉತ್ತರ ಆಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಯಾವುದಾಗುತ್ತೆ ರೀ? ಆಪ್ಷನ್ ಬಿ ಕಮಲ. ಯಾವುದಾಗುತ್ತೆ ರೀ? ಕಮಲ ಸರಿಯಾದ ಉತ್ತರ. ಅದೇ ರೀತಿಯಾಗಿ ತೊಂಬತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ಪದ್ಮಶ್ರೀ ಮತ್ತು ಅರ್ಜುನ ಪ್ರಶಸ್ತಿ ಪಡೆದಿರುವ ಪ್ಯಾರಾ ಅಥ್ಲೆಟಿಕ್ ಹಾಂ option A Malathi Holla, option B P T Usha, option C Sania Mirza, option D Mamta Poojary ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ option A Malathi Holla. Para athletic ಅಂದ್ರೆ ಇವರು ಹ್ಯಾಂಡಿಕ್ಯಾಪ್ಟ್ ಹ್ಯಾಂಡಿಕ್ಯಾಪ್ಟ್ ದವರಿಗೆ ಇದು ಅಥ್ಲೆಟಿಕ್ ಇರುತ್ತೆ ರೀ, ಅದು ಅದರಲ್ಲಿ ಇವರು ಫೇಮಸ್. ಆದ್ದರಿಂದ ಇವರಿಗೆ ಅರ್ಜುನ ಮತ್ತು ಪದ್ಮಶ್ರೀ ಅವಾರ್ಡ್ ಕೊಟ್ಟಾರ. ಹ್ಞೂ ಅದೇ ರೀತಿ ಪಿ ಟಿ ಉಷಾ ರೀ, ಇವರು ಒಬ್ಬರು ಅಥ್ಲೆಟಿಕ್ ರೀ. ಅದೇ ರೀತಿ ಸಾನಿಯಾ ಮಿರ್ಜಾ ಏನ್ರಿ ಟೆನ್ನಿಸ್ ಆಟಕ್ಕೆ ಭಾರಿ ಫೇಮಸ್, ಹೌದಾ? ಅದೇ ರೀತಿ ಮಮತಾ ಪೂಜಾರಿ ಯಾರು ರೀ? ಆಟಕ್ಕೆ ಫೇಮಸ್ ರೀ? ಕಬಡ್ಡಿ. ನಮ್ಮ ರಾಷ್ಟ್ರೀಯ ಪ್ರಮುಖ ಕ್ರೀಡೆಯಲ್ಲಿ ಒಂದು ಕಬಡ್ಡಿ. ಕಬಡ್ಡಿ ಬಾಂಗ್ಲಾದೇಶದ ಬಾಂಗ್ಲಾದೇಶ ದೇಶದ ಇದು ಒಂದು ಕ್ರೀಡೆ ಆಗೈತ್ರಿ. ಯಾವುದಾಗೈತ್ರಿ? ಕಬಡ್ಡಿ. ಅದೇ ರೀತಿಯಾಗಿ ಯಾವ್ದು ರೀ ತಡ್ರಿ, ಅದೇ ರೀತಿ ಅದೇ ರೀತಿಯಾಗಿ ತೊಂಬತ್ತೈದನೇ ಪ್ರಶ್ನೆ ನೋಡ್ರಿ. ಯಾವ್ದು ರೀ? ತೊಂಬತ್ತೈದನೇ ಪ್ರಶ್ನೆ, ಕಬಡ್ಡಿ ತಂಡದಲ್ಲಿ ಒಂದು ಕಾಲದಲ್ಲಿ ಆಟದ ಮೈದಾನದಲ್ಲಿ ಆಡುವ ಆಟಗಾರ ಆಟಗಾರರ ಗರಿಷ್ಠ ಸಂಖ್ಯೆ ಅಂತ ಕೊಟ್ಟರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಏಳು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಏಳು ಸರಿಯಾದ ಉತ್ತರ. ಎಷ್ಟು ಜನ ರೀ? ಏಳು ಸರಿಯಾದ ಉತ್ತರ ಆಗುತ್ತೆ ರೀ. ಎಷ್ಟು? ಏಳು ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿಗೆ ತೊಂಬತ್ತಾರನೇ ಪ್ರಶ್ನೆ ನೋಡ್ರಿ, ಸೌರಶಕ್ತಿಯ ಮೂಲ ಅಂತ ಕೊಟ್ರೆ. Option A Chandra, option B ಗ್ರಹಗಳು, ಆಪ್ಷನ್ ಸಿ ಉಲ್ಕೆಗಳು, ಆಪ್ಷನ್ ಡಿ ಸೂರ್ಯ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಸೌರಶಕ್ತಿಯ ಮೂಲ ಯಾವ್ದು ರೀ? ಸೂರ್ಯ. ಯಾವ್ದು ರೀ? ಸೂರ್ಯ. ವಿಟಮಿನ್ ಡಿ ಹಾಂ ಇದು ಇದು ನಮಗೆ ಫ್ರೀಯಾಗಿ ಕೊಡುವುದು ಇದು ಯಾವುದಂದ್ರೆ ಸೂರ್ಯ ಕೊಡುತ್ತೆ, ಹೌದಲ್ರಿ? Vitamin D. ಅದೇ ರೀತಿ ತೊಂಬತ್ತೇಳನೇ ಪ್ರಶ್ನೆ ನೋಡ್ರಿ, ಮೂರು ಬದಿಯಲ್ಲಿ ನೀರಿನಿಂದ ಆವೃತವಾಗಿರುವ ಭೂಪ್ರದೇಶ ಅಂತ ಕೊಟ್ಟ. ಆಪ್ಷನ್ ಎ ದ್ವೀಪ, ಆಪ್ಷನ್ ಬಿ ಮರುಭೂಮಿ, ಆಪ್ಷನ್ ಸಿ ಪರ್ಯಾಯ ದ್ವೀಪ, ಆಪ್ಷನ್ ಡಿ ಪರ್ಯಾಯ ಇದು ಪ್ರಸ್ಥಭೂಮಿ ಅಂತ ಕೊಟ್ರ, ಹೌದಲ್ರಿ? ಇದಕ್ಕೆ ಮೂರು ಬದಿಯಾಗ ನೀರಿಂದ ಆವೃತವಾಗೋದಕ್ಕೆ ಅಂತ ಕರಿತೀರಿ? ಪರ್ಯಾಯ ದ್ವೀಪ ಅಂತಂದೇಳಿ ಕರಿತಾರೆ. ಅದಕ್ಕೆ ಆಪ್ಷನ್ ಸಿ ತೊಂಬತ್ತೇಳಕ್ಕೆ ಯಾವ್ದು ಸರಿ ಉತ್ತರ? Option C. ಹ್ಞೂ ಅದೇ ರೀತಿಗೆ ತೊಂಬತ್ತೆಂಟನೇ ಪ್ರಶ್ನೆ ನೋಡ್ರಿ, ಪೂರ್ವಕ್ಕೆ ಹರಿಯುವ ನದಿ ಅಂತ ಕೊಟ್ರ. Option A Sharavati, option B Mahanadi, option C Netravati, option D Narmada ನದಿ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಯಾವುದಾಗುತ್ತೆ ರೀ? ಯಾವುದಾಗುತ್ತಾ? ಮಹಾನದಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತಾ. ಶರಾವತಿ ಇದು ಪಶ್ಚಿಮ ಘಟ್ಟಗಳಲ್ಲಿ ಇರ್ತದೆ. ಇದು ಇದೆಲ್ಲಿ ಉಗಮ ಆಗುತ್ತಂದ್ರೆ ಇದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಅಂಬು ತೀರ್ಥದಲ್ಲಿ ಇದು ಜನನ ಆಗ ಇದು ಏನಾಗುತ್ತೆ ರೀ? ನದಿ ಹುಟ್ಟುತ್ತೆ. ಅದೇ ರೀತಿ ನೇತ್ರಾವತಿ ಶ್ರೀ ಧರ್ಮಸ್ಥಳ ಮಂಜುನಾಥ ಇದು ಯಾವ ನದಿ ದಡದ ಮೇಲೆ ಐತೆ ಅಂದರೆ ನೇತ್ರಾವತಿ ನದಿ ಇದು ದಡದ ಮೇಲೆ ಐತಿ. ಅದೇ ರೀತಿ ನರ್ಮದಾ ನದಿ, ಇದು ನರ್ಮದಾ ನದಿ ಇದು ಎಲ್ಲಿ ಹುಟ್ಟತ್ತಂದ್ರೆ ಅಮರಕಂಟಕದಾಗ ರೀ. ಇದು ಮಧ್ಯಪ್ರದೇಶ ಮತ್ತು ಗುಜರಾತ್ನಾಗ ಕಂಡು ಬರ್ತಾ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? Option B Mahanadi. ಇದು ಯಾವ್ಯಾವ ರಾಜ್ಯ ಕರಿತಿ ಅಂದ್ರೆ ಛತ್ತೀಸ್ಗಢ ಮತ್ತು ಒಡಿಸ್ಸಾ ರಾಜ್ಯಗಳಲ್ಲಿ ಇದು ಹರಿತೈತಿ. ಆದ್ದರಿಂದ ಇದು ಸರಿಯಾದ ಉತ್ತರ ಯಾವ್ದು ರೀ? ಇದು ಮಹಾನದಿ ಎಲ್ಲಿ ಹರಿತೈತಿ ರೀ? ಇದು ಪೂರ್ವಕ್ಕೆ ಹರಿತೈತಿ ರೀ. ಇದು ಎಲ್ಲಿ ಹರಿತೈತಿ ರೀ? ಪೂರ್ವಕ್ಕೆ ಹರಿತೈತಿ. ಶರಾವತಿ ಇರೋದು, ನೇತ್ರಾವತಿ, ನರ್ಮದಾ ಇವೆಲ್ಲ ಪಶ್ಚಿಮಕ್ಕೆ ಹರಿಯುವ ನದಿಗಳಾಗಿದ್ದಾವೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? Option B Mahanadi.
ಅದೇ ರೀತಿ ತೊಂಬತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ. ಯಾವುದ್ರಿ? ತೊಂಬತ್ತೊಂಬತ್ತನೇ ಪ್ರಶ್ನೆ. ಹ್ಞೂ ಸುತ್ತಲೂ ನೀರಿನಿಂದ ಆವೃತವಾಗಿರುವ ಭೂಮಿ ಅಂತ ಕೊಟ್ರೆ ಇದಕ್ಕೆ ಆಪ್ಷನ್ ಎ ಮರು ಒಯಾಸಿಸ್, ಆಪ್ಷನ್ ಬಿ ಮರುಭೂಮಿ, ಆಪ್ಷನ್ ಸಿ ಮೈದಾನ, ಆಪ್ಷನ್ ಸಿ ದ್ವೀಪ ಅಂತ ಕೊಟ್ರೆ. ಸುತ್ತಲೂ ಏನಿರ್ಬೇಕು ರೀ? ನೀರಿನಿಂದ ಆವೃತಬೇಕು. ಅವಾಗ ಅದಕ್ಕೆ ಏನಂತ ಕರಿತಾರೆ? ದ್ವೀಪ ಅಂತಂದೇ ಕರಿತಾರೆ, ಹೌದಲ್ರಿ? ದ್ವೀಪ ಅಂತ ಕರಿತಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಡಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ನೂರನೇ ಪ್ರಶ್ನೆ ನೋಡ್ರಿ. ನೂರು ಎಷ್ಟು ರೀ? ತಾಜ್ ಮಹಲ್ ಇರುವ ಸ್ಥಳ ಅಂತ ಕೊಟ್ರೆ, ಹೌದಾ ರೀ? ಹ್ಞೂ Option A Delhi, option B Jaipur Jaipur, option C Agra, option D Ahmedabad ಅಂತ ಕೊಟ್ರಿ. ಇದು ಆಗ್ರಾ ಎಲ್ಲಿ ಕಂಡು ಬರುತ್ತೆ ರೀ? ಹ್ಞೂ ತಾಜ್ ಮಹಲ್ ಎಲ್ಲಿ ಕಂಡು ಬರುತ್ತೆ ರೀ? ಆಗ್ರಾದಾಗ ಕಂಡು ಬರುತ್ತೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? Option C. ಹಾಂ, ನಮ್ಮ ಭಾರತ ರಾಜಧಾನಿ ಯಾವ್ದು ರೀ? ದೆಹಲಿ. ಅದೇ ರೀತಿ ರಾಜಸ್ಥಾನದ ರಾಜಧಾನಿ ಯಾವ್ದು ರೀ? ಹಾಂ, ಜೈಪುರ್. ಆಪ್ಷನ್ ಹ್ಞೂ ಈ ಜೈಪುರ್ ಆಗುತ್ತೆ ರೀ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದ್ರೆ ಆಗ್ರಾ. ಇದೆ ತಾಜ್ ಮಹಲ್ ಎಲ್ಲಿ ಕಂಡು ಬರುತ್ತೆ ರೀ? ಆಗ್ರಾದಾಗ ಕಂಡು ಬರುತ್ತೆ. ಆದ್ದರಿಂದ ಇದು ಹ್ಞೂ ಆಪ್ಷನ್ ಸಿ ಸರಿಯಾದ ಉತ್ತರ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾದರೂ ತಪ್ಪುಗಳಿದ್ದರೆ ನಮಗೆ ಕಾಮೆಂಟ್ ಮಾಡಿರಿ, ನಾನು ಮುಂದಿನ ದಿನಗಳಲ್ಲಿ ತಿದ್ದಿಕೊಳ್ಳುತ್ತೇನೆ. ಧನ್ಯವಾದಗಳು.